ಹಾಯ್ ಫ್ರೆಂಡ್, ನಮಸ್ತೆ. ಬೆಳ್ಳಿ ಕನ್ನಡ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್, ನಾವಿವತ್ತು ಚಾಮುಂಡೇಶ್ವರಿ ದೇವಸ್ಥಾನ ನೋಡೋದಕ್ಕೆ ಹೋಗ್ತಾಯಿದ್ದೀವಿ ಗೌಡಗೆರೆಯಲ್ಲಿ. ನಮಗೆ ಪಾಂಡವಪುರದಿಂದ ಹೋಗೋದು, ಹಂಗಾಗಿ ನಾವು ಮಂಡ್ಯ ಹೋಗಿ, ಮಂಡ್ಯದಿಂದ ಮದ್ದೂರಿಗೆ ಹೋಗಿ, ಮದ್ದೂರಿಂದ ತುಮಕೂರಿಗೆ ಹೋಗೋ ರೋಡ್ ಹತ್ರ ಹೋಗ್ತಾಯಿದ್ದೀವಿ. ಫ್ರೆಂಡ್, ನಮ್ಮ ಪಾಂಡವಪುರದಿಂದ ಇಲ್ಲಿಗೆ 1.5 ಜರ್ನಿ ಆಯಿತು. ನಾವು ರೀಚ್ ಆದ್ವಿ. ತುಂಬ ರಶ್ ಇತ್ತು, ಕಾರ್ ಪಾರ್ಕಿಂಗು ಸಹ ಇದಿರಲಿಲ್ಲ. ನಾನು ತೋರಿಸ್ತಿರೋದೀಗ ದೂರ ಅಂದರೆ ನಮ್ಮ ಮನೆಯವ್ರು ಕಾರ್ ಪಾರ್ಕಿಂಗ್ ಮಾಡ್ತಿರೋದು. ಇಲ್ಲಿಂದ ನಾವು 1.5 ಕಿಲೋಮೀಟ್ರ್ ಒಳಗಡೆ ನಡ್ಕೊಂಡು ಹೋದ್ವಿ. ಯಾಕೆಂದರೆ ತುಂಬ ಕ್ರೌಡ್ ಇತ್ತು, ಕಾರೆಲ್ಲ ತೆಗಿಯೋಕ್ಕೆ ಆಗ್ತಿರಲಿಲ್ಲ ನೋಡಿ, ಅಷ್ಟು ಹಿಂಸೆ ಆಗ್ತಾಯಿತ್ತು. ನಡ್ಕೊಂಡೇ ಹೋಗ್ಬಿಡೋಣ ಅಂದ್ಬಿಟ್ಟು ಕಾರನ್ನು ಅಲ್ಲೇ ಪಾರ್ಕಿಂಗ್ ಮಾಡಿದ್ವಿ. ಈಗ ದೇವಸ್ಥಾನದ ಹತ್ರ ಬಂದ್ವಿ ಫ್ರೆಂಡ್. ತುಂಬ ರಶ್ ಇತ್ತು, ತುಂಬ ಅಂದರೆ ತುಂಬ ರಶ್ ಇತ್ತು, ಕಾಲಿಡೋಕ್ಕೂ ಆಗ್ತಾಯಿರಲಿಲ್ಲ ಅಷ್ಟೊತ್ತಿತ್ತು. ನಾವಿವಾಗ ಗಣಪತಿ ದೇವಸ್ಥಾನ ಇದು. ಮೊದಲು ಗಣಪತಿಗೆ ನಮಸ್ಕಾರ ಮಾಡಿ, ಆಮೇಲೆ ನನ್ನ ಆರಾಧ್ಯ ದೇವ ಮಂಜುನಾಥಂಗೆ ನಮಸ್ಕಾರ ಮಾಡಿ. ನೋಡಿ, ಇದೆಲ್ಲ ತೆಂಗಿನಕಾಯಿನ ಕಟ್ಟಿರೋದು ಫ್ರೆಂಡ್. ಪಾರ್ಕಿಂಗ್ಗೆ ಅಂತ ಇಟ್ಟಿರೋದನ್ನೆಲ್ಲ ತೆಂಗಿನಕಾಯಿನ ಕಟ್ಟಿದ್ರು. ಬಟ್ ಆ ಥರ ಎಲ್ಲ ತೆಂಗಿನಕಾಯಿನ ಕಟ್ಟಬಾರ್ದು. ಬಸಪ್ಪ ಮುಂದೆ ಹತ್ರ 9 ಸುತ್ತು ಸುತ್ತಿ ಅದನ್ನ ಕಟ್ಟಬೇಕು. ನೋಡಿ, ಅಲ್ಲಿ ಜನ 9 ಸುತ್ತು ಸುತ್ತಾ ಇದಾರಲ್ಲ, ಈ ಥರ ಮಾಡಿ ಕಟ್ಟಬೇಕು. ಅಂದರೆ ನಮ್ಮಲ್ಲಿ ಏನೇನು ಇದೆ ಅನ್ನೋ 9 ವಾರ ಹೋಗೋರು ಹೋಗ್ತಾರೆ, 7 ವಾರ ಹೋಗೋರು ಹೋಗ್ತಾರೆ. ಬಟ್ ಕಂಪಲ್ಸರಿ ನಾವು 9 ಸುತ್ತು ಸುತ್ತಿದ ಮೇಲೆ 9 ವಾರ ಹೋಗಲೇಬೇಕು, ಒಳ್ಳೆಯದಾಗುತ್ತೆ. ಬಟ್ ನಮ್ಮ ತಾಯಿ ನಮಗೆ ಮೊದಲನೇ ಸಲ ಬಂದ ತಕ್ಷಣವೇ ನಮಗೇನೋ ಆಗಬೇಕಿತ್ತು, ಅದೊಂದು ಸೂಚನೆ ಅನ್ನಂತೂ ಬಂತು, ಮೆಸೇಜ್ ಬಂತು. ತುಂಬ thanks ಹೇಳುತ್ತಾ ಅಮ್ಮನಿಗೆ. ಈಗ ಗರ್ಭಗುಡಿ ಒಳಗಡೆ ಒಳಗಡೆ ಹೋದ್ವಿ. ಅಲ್ಲಿ ವೀಡಿಯೋ ಅಲೋ ಇರಲಿಲ್ಲ, ನಾವು ವೀಡಿಯೋ ಮಾಡಿದ್ವಿ. ಅಲ್ಲಿ ಜಗಳ ಆಡ್ತಾಯಿದ್ರು, ಏನಕ್ಕೆ ಅಂದರೆ ದುಡ್ಡು ಕೊಟ್ಟವ್ರಿಗೆ ಮಾತ್ರ ಹೂವು ತೀರ್ಥ ಕೊಡ್ತೀರಾ ಅಂತ. ಪಾಪ ಅವ್ರು ಆ ಥರ ಏನು ಮಾಡ್ತಾಯಿರಲಿಲ್ಲ ಫ್ರೆಂಡ್. ನೋಡಿ ಫ್ರೆಂಡ್, ಇದು ಬೆಳ್ಳಿದು ವಿಗ್ರಹ 9 ಥರ. ಅಲ್ಲಿ ಮೇಲ್ಗಡೆ ಏನಿದೆ ಚಾಮುಂಡೇಶ್ವರಿ ಸೇಮ್ ಹಂಗೆ ಒಳಗಡೆ ಇದೆ. ಗರ್ಭಗುಡಿಲಿ ಫೋನೆಲ್ಲ ಅಲೋ ಇಲ್ಲ. ನೋಡಿ ಫ್ರೆಂಡ್, ಈಗಂತೂ ಒಳಗಡೆ ಬಂದ ತಕ್ಷಣ ಏನೋ ಒಂಥರ ಪ್ರಶಾಂತವಾಗಿ ಅದು ನೋಡಿದ ತಕ್ಷಣ ತಾಯಿ ಮೇಲ್ಗಡೆ ಇದ್ದಾರೆ, ಇಂದ ಇಳಿತಾ ಇದ್ದಾಳೆ ಅನ್ನೋ ಫೀಲ್ ಆಯಿತು. ತುಂಬ ಚೆನ್ನಾಗಿತ್ತು ಫ್ರೆಂಡ್. ಹೋಗಿ ನಿಮ್ಮ ಹರಕೆಗಳನ್ನ ತೀರಿಸ್ಕೊಳ್ಳಿ ಫ್ರೆಂಡ್. ನಂಬಿಕೆನೇ ಜೀವನ. ಎಲ್ಲರೂ ಅಯ್ಯೋ ಅಲ್ಲಿ ಹೋದ ತಕ್ಷಣ ಹಂಗಾಗ್ಬಿಡ್ದು ಹಿಂಗೆ, ಬಟ್ ನಂಬಿಕೆನ ನಮ್ಗೆ ಇಲ್ಲಿ ಹೋಗಿದ್ರೆ ಆಗುತ್ತೆ ಅಂತಾರೆ, ಆಗುತ್ತೆ. ನನ್ನ ಪ್ರಕಾರ ಆಯಿತು. ಇನ್ನೂ 9 ವಾರ 8 ವಾರ ಹೋಗಬೇಕು, ಹೋಗೇ ಹೋಗ್ತೀನಿ, ಹಾಗೇ ಆಗುತ್ತೆ. ಹೋಗಿದ್ದು ಬನ್ನಿ ಫ್ರೆಂಡ್, ತುಂಬ ಒಳ್ಳೆಯದಾಗುತ್ತೆ. ನೋಡಿ, ಇವಾಗ ನಾವು ಕಾಯಿನ ತೊಗೊಳ್ಳೋಣ ಅಂದ್ಬಿಟ್ಟು ಕಾಯಿ ತೊಗೊಂಡ್ವಿ. ಇಲ್ಲಿ 50 ರೂಪಾಯಿ ಕೊಟ್ಟರೆ ಕಾಯಿ ಕೊಡ್ತಾರೆ. ಅದನ್ನು ದೇವ್ರ ಹತ್ರ ಮುಡಿಸಿ 9 ಸುತ್ತು ಸುತ್ತಿ ಬಸಪ್ಪನ ಹತ್ರ ಕಟ್ಟಬೇಕು. ಫ್ರೆಂಡ್, ಬೆಳ್ಳಿ ಕನ್ನಡ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬರ್ ಆಗಿದ್ದೀರಾ, ತುಂಬ thank you. ಹೀಗೆ ವಾಚ್ ಮಾಡ್ತಾಯಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್. ತಮ್ಲೈನೆಲ್ಲ ಮಾಡೋದೆಲ್ಲ ಕಲ್ತ್ಕೊತಾ ಇದ್ದೀನಿ. Thank you friend, ಹೀಗೆ ನೋಡ್ತಾಯಿರಿ. ಇಲ್ಲಿ ಅಮಾಸೆ ಹುಣ್ಣಿಮೆಗೆ ಉಪ್ಪನ್ನು ಬನಾರಿಯಲ್ಲಿ ಸುರಿಯೋದು ನೋಡಿದೆ, ಬಟ್ ಇಲ್ಲೂ ಹಾಕ್ತಾಯಿದ್ರು. ಏನೋ ಒಂದೊಂದು ನಂಬಿಕೆ ಹಾಕಿ ಎಲ್ಲರಿಗೂ ಒಳ್ಳೆಯದಾಗಲಿ. ಬಂದು ನೋಡಿ ಫ್ರೆಂಡ್, ತುಂಬ ಚೆನ್ನಾಗಿದೆ.